ಪಕ್ಷ ವತಿಯಿಂದ ಅವ್ರು ಏನ್ ಬೇಕಾದ್ ಮಾಡ್ಕೊಳ್ಳಿ.
ಅವ್ರಿಗೆ ನಿನ್ ಬಾಯಿಂದ ಕೇಳ್ಬೇಕಣ ಇಂಟ್ರೆಸ್ಟ್ ಜಾಸ್ತಿ ಅದಕ್ಕೆ
ಅವ್ರ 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 ಪಕ್ಷದ ವಿಚಾರ ಅದು.
ಓಕೆ ಓಕೆ
ಏನ್
ಹೌದು
ಅವ್ರ
ಮಾದೇವಪ್ಪ ಸಾಹೇಬ್ರದ್ದು ಇಷ್ಟೇ ಇಷ್ಟೇ
ಇಲ್ಲ ಸರ್ ಹೇಳ್ಬೇಕು
ಆ ಇಲ್ಲಿ ಎಲ್ಲರಿಗೂ ಪರ್ಮಿಷನ್ ಕೊಡೋದು ಪೊಲೀಸವ್ರನ್ನ ನಾವು ಪರ್ಮಿಷನ್ ಕೊಡೋದು ನಾವು ಹೇಳೋಕ್ಕಾಗಲ್ಲ.
ಸ್ವಲ್ಪ
ಪೊಲೀಸವರು ಅವ್ರ ಪರ್ಮಿಷನ್ ಕೇಳಿದಾರಂತೆ. ಈಗ ಪರ್ಮಿಷನ್ ಕೇಳಿದ್ದಾರೆ, ಅವ್ರ ಕಾರ್ಯಕ್ರಮ ಮಾಡ್ಬೇಕಂತ ಅವ್ರ ಪಕ್ಷದ ವತಿಯಿಂದ ಅವ್ರ ತೀರ್ಮಾನ ತಗೊಂಡು ಮಾಡೋದು ಮಾಡಲಿ. ಅದರಿಂದ ಏನು ಸಾಧನೆ ಮಾಡ್ತಾರೆ ಅವರು? ಈಗ ಎಲ್ಲ ಇಡೀ ರಾಜ್ಯದ ಜನಕ್ಕೆ, ಇಡೀ ಬಳ್ಳಾರಿ ಜನಕ್ಕೆ ಗೊತ್ತಿದೆ ಆ ಇನ್ಸಿಡೆಂಟ್ ಯಾವ ಥರ ಆಯಿತು, ಹೆಂಗಾಯ್ತು, ಏನಾಯ್ತು ಅಂತ ಎಲ್ಲರಿಗೂ ಗೊತ್ತಿರೋ, ಮಾಧ್ಯಮ ಸ್ನೇಹಿತರಿಗೂ ಗೊತ್ತಿದೆ. ಯಾರು ಚಾಲನೆ ಮಾಡಿದ್ರು, ಯಾರಿಂದ ಶುರುವಾತಾಯ್ತದು ಎಲ್ಲ ಗೊತ್ತಿರೋದೇ ವಿಚಾರ. ಏನಂತ ಅವ್ರು ಹೋರಾಟ ಮಾಡ್ತಾರೆ?
ನೀವು ಜಿಲ್ಲಾ ಉಸ್ತು
ಇಲ್ಲ ಇಲ್ಲ, ಏನಂತ ಪಾದಯಾತ್ರೆ ಮಾಡ್ತಾರೆ? ಕಣ್ಮುಂದೆ ಕಾಣಿದೆಯಲ್ಲ ಎಲ್ಲರಿಗೂ, ಕಣ್ಮುಂದೆ ಕಾಣಿದೆಯಲ್ಲ ಅವತ್ತು ಘಟನೆ ಹೆಂಗಾಯ್ತು, ಏನಾಯ್ತು, ಯಾರಿಂದ ಆಯ್ತಂತ ಕಣ್ಮುಂದೆ ಕಾಣಿದೆ. ಮಾಧ್ಯಮದವ್ರಿಗೂ ನೀವೇ ತೋರಿಸಿದ್ದೀರಾ.
ಈಗ ಉಸ್ತುವಾರಿ ಸಚಿವರ ಬಳಿ ಏನಿದೆ ಪ್ರಥಮ ವರದಿ ಇದೆ? ಈಗ ಆಲ್ರೆಡಿ ಸಿ ಐ ಡಿ ಎಲ್ಲ ಆಗಿದೆ.
ಇಲ್ಲ ಮಾಡ್ತಾರೆ ಮಾಡ್ಕೊಳ್ಳಿ ಅವ್ರು ಮಾಡಕ್ ನಾವು ವಿರೋಧ ಮಾಡೋಕ್ಕಾಗಲ್ಲ, ಮಾಡ್ಕೊಳ್ಳಿ ಅವ್ರ ಕಾರ್ಯಕ್ರಮ
ಅಲ್ಲ ನಿಮ್ಮ ನಿಮ್ಮ ಬಳಿ ಏನು ವರದಿ ಇದೆ ಆ ವಿಚಾರವಾಗಿ? ಅವರು ಬಿಜೆಪಿ ಪಾದಯಾತ್ರೆ ಅಭಿವೃದ್ಧಿ ವಿಚಾರವಲ್ಲ.
ಈಗ ತನಿಖೆ ಸಿ ಡಿ ಸಿ ಡಿ ತನಿಖೆನ ನಡೀತಾ ಇದೆ. ಸಿ ಡಿ ತನಿಖೆ ಇನ್ನ ರಿಪೋರ್ಟ್ ಬಂದಿಲ್ಲ. ಆ ಸಿ ಡಿ ರಿಪೋರ್ಟ್ ತನಿಖೆ ಆದ್ಮೇಲೆ ನಾನು ವರದಿನ ಕೊಡ್ತೀನಿ.
ಸರ್ ಇದು ಪಾದಯಾತ್ರೆ ಮಾಡೋ ಇಶ್ಯೂ ಅನ್ಸುತ್ತೆ ನಿಮಗೆ
ಸರ್ Janardhana Reddy ಅವರು
ಅಂತ ಇಶ್ಯೂ ಇಲ್ಲ. ಅವ್ರು ಮಾ- ಈಗ ಅವ್ರು ಏನಾಗಿದೆ, ಯಾವ ಮಾಡಕ್ ಕೆಲಸ ಏನಿಲ್ಲ, ಟೈಮ್ ಪಾಸ್ ಆಗ್ಬೇಕು ಅವ್ರಿಗೆ. ಇದರಿಂದ ಏನೋ ಒಂದು ಆಗ್ಬಿಡ್ತದಂತ.
ನಾರ್ಮಲಿ ಪಬ್ಲಿಕ್ ನೋಡಪ್ಪ ಪಾದಯಾತ್ರೆ
ಆಮೇಲೆ ಜನಗಳು ಗೊತ್ತಿದೆಯಲ್ಲ.
ಸರ್
ಮಾಡ್ಬೇಕಂದ್ರೆ ಪಬ್ಲಿಕ್ ಇಂಟ್ರೆಸ್ಟ್ ಇರಬೇಕು, ಪಬ್ಲಿಕ್ ಏನಾದ್ರೂ ಆಗಿರ್ಬೇಕು. ಇದು ನನ್ನ ಪ್ರಕಾರ ವೈಯಕ್ತಿಕ ವಿಚಾರಗಳು. ಅದು ನೆಸಿಟಿನೂ ಅಪ್ಲೈ ಕೂಡ ಆಗೋದಿಲ್ಲ ಇದರಲ್ಲಿ
ಹೌದು ಹೌದು ಹೌದು. ಪಕ್ಷ ವತಿಯಿಂದ ಅವ್ರು ಏನ್ ಬೇಕಾದ್ ಮಾಡ್ಕೊಳ್ಳಿ.
ಅವ್ರಿಗೆ ನಿನ್ ಬಾಯಿಂದ ಕೇಳ್ಬೇಕಣ ಇಂಟ್ರೆಸ್ಟ್ ಜಾಸ್ತಿ ಅದಕ್ಕೆ
ಅವ್ರ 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 ಪಕ್ಷದ ವಿಚಾರ ಅದು.
ಓಕೆ ಓಕೆ
ಏನ್ ಮಾದೇವಪ್ಪ
ಅವ್ರ
ಹೌದು ಇಲ್ಲ ಸರ್ ಹೇಳ್ಬೇಕು
ಸಾಹೇಬ್ರದ್ದು ಇಷ್ಟೇ ಇಷ್ಟೇ ಸ್ವಲ್ಪ
ಆ ಇಲ್ಲಿ ಎಲ್ಲರಿಗೂ ಪರ್ಮಿಷನ್ ಕೊಡೋದು ಪೊಲೀಸವ್ರನ್ನ ನಾವು ಪರ್ಮಿಷನ್ ಕೊಡೋದು ನಾವು ಹೇಳೋಕ್ಕಾಗಲ್ಲ. ಪೊಲೀಸವರು ಅವ್ರ ಪರ್ಮಿಷನ್ ಕೇಳಿದಾರಂತೆ. ಈಗ ಪರ್ಮಿಷನ್ ಕೇಳಿದ್ದಾರೆ, ಅವ್ರ ಕಾರ್ಯಕ್ರಮ ಮಾಡ್ಬೇಕಂತ ಅವ್ರ ಪಕ್ಷದ ವತಿಯಿಂದ ಅವ್ರ ತೀರ್ಮಾನ ತಗೊಂಡು ಮಾಡೋದು ಮಾಡಲಿ. ಅದರಿಂದ ಏನು ಸಾಧನೆ ಮಾಡ್ತಾರೆ ಅವರು? ಈಗ ಎಲ್ಲ ಇಡೀ ರಾಜ್ಯದ ಜನಕ್ಕೆ, ಇಡೀ ಬಳ್ಳಾರಿ ಜನಕ್ಕೆ ಗೊತ್ತಿದೆ ಆ ಇನ್ಸಿಡೆಂಟ್ ಯಾವ ಥರ ಆಯಿತು, ಹೆಂಗಾಯ್ತು, ಏನಾಯ್ತು ಅಂತ ಎಲ್ಲರಿಗೂ ಗೊತ್ತಿರೋ, ಮಾಧ್ಯಮ ಸ್ನೇಹಿತರಿಗೂ ಗೊತ್ತಿದೆ. ಯಾರು ಚಾಲನೆ ಮಾಡಿದ್ರು, ಯಾರಿಂದ ಶುರುವಾತಾಯ್ತದು ಎಲ್ಲ ಗೊತ್ತಿರೋದೇ ವಿಚಾರ. ಏನಂತ ಅವ್ರು ಹೋರಾಟ ಮಾಡ್ತಾರೆ?
ನೀವು ಜಿಲ್ಲಾ ಉಸ್ತು
ಇಲ್ಲ ಇಲ್ಲ, ಏನಂತ ಪಾದಯಾತ್ರೆ ಮಾಡ್ತಾರೆ? ಕಣ್ಮುಂದೆ ಕಾಣಿದೆಯಲ್ಲ ಎಲ್ಲರಿಗೂ, ಕಣ್ಮುಂದೆ ಕಾಣಿದೆಯಲ್ಲ ಅವತ್ತು ಘಟನೆ ಹೆಂಗಾಯ್ತು, ಏನಾಯ್ತು, ಯಾರಿಂದ ಆಯ್ತಂತ ಕಣ್ಮುಂದೆ ಕಾಣಿದೆ. ಮಾಧ್ಯಮದವ್ರಿಗೂ ನೀವೇ ತೋರಿಸಿದ್ದೀರಾ.
ಈಗ ಉಸ್ತುವಾರಿ ಸಚಿವರ ಬಳಿ ಏನಿದೆ ಪ್ರಥಮ ವರದಿ ಇದೆ? ಈಗ ಆಲ್ರೆಡಿ ಸಿ ಐ ಡಿ ಎಲ್ಲ ಆಗಿದೆ.
ಇಲ್ಲ ಮಾಡ್ತಾರೆ ಮಾಡ್ಕೊಳ್ಳಿ ಅವ್ರು ಮಾಡಕ್ ನಾವು ವಿರೋಧ ಮಾಡೋಕ್ಕಾಗಲ್ಲ, ಮಾಡ್ಕೊಳ್ಳಿ ಅವ್ರ ಕಾರ್ಯಕ್ರಮ
ಅಲ್ಲ ನಿಮ್ಮ ನಿಮ್ಮ ಬಳಿ ಏನು ವರದಿ ಇದೆ ಆ ವಿಚಾರವಾಗಿ? ಅವರು ಬಿಜೆಪಿ ಪಾದಯಾತ್ರೆ ಅಭಿವೃದ್ಧಿ ವಿಚಾರವಲ್ಲ.
ಈಗ ತನಿಖೆ ಸಿ ಡಿ ಸಿ ಡಿ ತನಿಖೆನ ನಡೀತಾ ಇದೆ. ಸಿ ಡಿ ತನಿಖೆ ಇನ್ನ ರಿಪೋರ್ಟ್ ಬಂದಿಲ್ಲ. ಆ ಸಿ ಡಿ ರಿಪೋರ್ಟ್ ತನಿಖೆ ಆದ್ಮೇಲೆ ನಾನು ವರದಿನ ಕೊಡ್ತೀನಿ.
ಸರ್ ಇದು ಪಾದಯಾತ್ರೆ ಮಾಡೋ ಇಶ್ಯೂ ಅನ್ಸುತ್ತೆ ನಿಮಗೆ
ಸರ್ Janardhana Reddy ಅವರು
ಅಂತ ಇಶ್ಯೂ ಇಲ್ಲ. ಅವ್ರು ಮಾ- ಈಗ ಅವ್ರು ಏನಾಗಿದೆ, ಯಾವ ಮಾಡಕ್ ಕೆಲಸ ಏನಿಲ್ಲ, ಟೈಮ್ ಪಾಸ್ ಆಗ್ಬೇಕು ಅವ್ರಿಗೆ. ಇದರಿಂದ ಏನೋ ಒಂದು ಆಗ್ಬಿಡ್ತದಂತ.
ನಾರ್ಮಲಿ ಪಬ್ಲಿಕ್ ನೋಡಪ್ಪ ಪಾದಯಾತ್ರೆ
ಆಮೇಲೆ ಜನಗಳು ಗೊತ್ತಿದೆಯಲ್ಲ.
ಸರ್.
ಮಾಡ್ಬೇಕಂದ್ರೆ ಪಬ್ಲಿಕ್ ಇಂಟ್ರೆಸ್ಟ್ ಇರಬೇಕು ಪಬ್ಲಿಕ್ ಏನಾದ್ರೂ ಆಗಿರ್ಬೇಕು ಇದು ನನ್ನ ಪ್ರಕಾರ ವೈಯಕ್ತಿಕ ವಿಚಾರಗಳು ಅದು ನೆಸಿಟಿನೂ ಅಪ್ಲೈ ಕೂಡ ಆಗೋದಿಲ್ಲ ಇದರಲ್ಲಿ.
ಹೌದು ಹೌದು ಹೌದು.